ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟೀಸ್ಗಳು ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಡಿವೋರ್ಸ್ ಪಡೆಯುವ ಪ್ರಕರಣಗಳು ಹೆಚ್ಚಾಗ್ತಿದೆ. ಮೊದಲೆಲ್ಲ ಈ ವಿವಾಹ ವಿಚ್ಛೇದನದ ಪ್ರಕರಣಗಳು ಬಾಲಿವುಡ್ನಲ್ಲಿ ಹೆಚ್ಚು ಸದ್ದು ಮಾಡ್ತಿತ್ತು. ಆದರೆ ಈಗ ಈ ಡಿವೋರ್ಸ್ ಅನ್ನೋ ಪಿಡುಗು ಎಲ್ಲ ಕಡೆಯೂ ಹಬ್ಬಿಟ್ಟಿದೆ. ಅದಕ್ಕೆ ನಮ್ಮ ಕರ್ನಾಟಕದ ಸೆಲೆಬ್ರಿಟೀಸ್ಗಳು ಹೊರತಾಗಿಲ್ಲ. ಇತ್ತೀಚೆಗಷ್ಟೇ ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ವಿವಾಹ ವಿಚ್ಛೇದನ ಪಡೆದದ್ದು ಭಾರೀ ಸದ್ದು ಮಾಡಿತ್ತು. ಈಗ ಅಂತಹದ್ದೇ ಬೆಳವಣಿಗೆ ಚಿತ್ರರಂಗದ ದೊಡ್ಡ ಮನೆಯಲ್ಲೂ ನಡೀತಿದೆ. ಹಿರಿಯ ನಟ ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಪುತ್ರ yuvarajkumar ಸಂಸಾರದಲ್ಲೂ ಬಿರುಗಾಳಿ ಎದ್ದಿದೆ ಎಂಬ ಸುದ್ದಿ ಬೆಳಕಿಗೆ ಬಂದಿದೆ. ಯುವ ಹಾಗೂ ಶ್ರೀದೇವಿ ಭೈರಪ್ಪ ನಡುವೆ ಮನಸ್ತಾಪ ಬಂದಿದ್ದು, ಈ ಇಬ್ಬರು ತಮ್ಮ ದಾಂಪತ್ಯ ಜೀವನಕ್ಕೆ ಫುಲ್ ಸ್ಟಾಪ್ ಹಾಕಲು ನಿರ್ಧರಿಸಿದ್ದಾರಂತೆ. ಇದು ಇವತ್ತು ಚಿತ್ರರಂಗದಲ್ಲಿ ಭಾರಿ ಸದ್ದು ಮಾಡ್ತಾ ಇರೋದು. ಏಳು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ದಂತಹ ಯುವರಾಜ್ ಹಾಗೂ ಶಿವ್ ಶ್ರೀದೇವಿ ದಂಪತಿ ಎರಡು ಸಾವಿರದ ಹತ್ತೊಂಬತ್ತು ಮೇ ಇಪ್ಪತ್ತಾರನೇ ತಾರೀಕು ಅದ್ಧೂರಿಯಾಗಿ ವಿವಾಹವಾಗಿದ್ದರು. ಅಧಿಕೃತವಾಗಿ ವಿಚ್ಛೇದನ ಪಡೆಯೋದಕ್ಕೆ ಈಗ ಈ ದಂಪತಿ ನಿರ್ಧಾರ ಮಾಡಿದ್ದಾರಂತೆ. ಶ್ರೀದೇವಿ ಆರೇಳು ತಿಂಗಳಿಂದ ದೊಡ್ಡಮನೆಯ ಕುಟುಂಬದಿಂದ ದೂರ ಉಳಿದಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಶ್ರೀದೇವಿಯವರು ಅಣ್ಣವರ ಕುಟುಂಬದ ಒಡೆತನದ doctor Rajkumar civil service academy ಉಸ್ತುವಾರಿಯನ್ನು ವಹಿಸಿಕೊಂಡು ನಿರ್ವಹಣೆ ಮಾಡ್ತಾಯಿದ್ರು. ಒಂದು ವರ್ಷದಿಂದ ಈ ದಂಪತಿ ನಡುವೆ ಕಲಹ ಎದ್ದಿದೆ ಎನ್ನಲಾಗ್ತಾ ಇದೆ. ದಂಪತಿಗಳ ನಡುವೆ ಎದ್ದಿರುವ ಕಲಹದ ಬಗ್ಗೆ ಎರಡೂ ಕುಟುಂಬದಿಂದ ಆಗಿರುವ ಭಿನ್ನಾಭಿಪ್ರಾಯವನ್ನು ಪರಿಹರಿಸೋದಕ್ಕೆ ಪ್ರಯತ್ನಗಳು ಕೂಡ ನಡೆದಿತ್ತಂತೆ. ಆದರೆ ಅದು ಯಾವುದು ಫಲ ಕೊಟ್ಟಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈಗ yuvarajkumar ಅವರು ವಿಚ್ಛೇದನಕ್ಕಾಗಿ ಪಿಟಿಷನ್ ಅರ್ಜಿಯನ್ನು ಹಾಕಿದ್ದಾರಂತೆ. ಆದರೆ ಶ್ರೀದೇವಿ ಭೈರಪ್ಪ ಅವರ ನಡೆ ಏನು ಅನ್ನೋದು ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಆದರೆ yuvarajkumar ಮಾತ್ರ ವಿಚ್ಛೇದನ ಪಡೀಲಿಕ್ಕೆ ಪಿಟಿಷನ್ ಅರ್ಜಿಯನ್ನು ಹಾಕಿದ್ದಾರಂತೆ. ಯುವ ಸಿನಿಮಾದ ಮುಹೂರ್ತದಲ್ಲಿ ಇಬ್ಬರು ಕೂಡ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಆದರೆ ಯುವ ರಿಲೀಸ್ ಸಮಯದಲ್ಲಿ ಶ್ರೀದೇವಿ ಒಟ್ಟಿಗೆ ಇರಲಿಲ್ಲ ಅನ್ನೋದು ಇವತ್ತು ಬೆಳಕಿಗೆ ಬಂದಿರುವಂಥ ವಿಚಾರ. ಒಂದು ವಿಚಾರ ಏನಂದರೆ, ಇತ್ತೀಚೆಗೆ ಈ ಸೆಲೆಬ್ರಿಟೀಸ್ಗಳು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಪರಸ್ಪರ ಪ್ರೀತಿಸಿ ವಿವಾಹವಾಗ್ತಾರೆ, ಆದರೆ ದಾಂಪತ್ಯ ಜೀವನದಲ್ಲಿ ಬರುವಂತಹ ಒಂದು ಸಣ್ಣ ಪುಟ್ಟ ಜಗಳಗಳನ್ನು, ಕಲಹಗಳನ್ನು ಬಗೆಹರಿಸ್ಕೊಳ್ಳೋಕ್ಕಾಗ್ದೇ ಯಾಕೆ ಈ ರೀತಿ ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸ್ತಾ ಇದ್ದಾರೆ? ಇದು ನಿಜಕ್ಕೂ ಸಾಮಾಜಿಕ ದೃಷ್ಟಿಯಿಂದ ಖಂಡಿತವಾಗಿಯೂ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಪ್ರಜ್ಞಾವಂತರು ಹೇಳ್ತಾ ಇದ್ದಾರೆ. ಆದರೆ ಈ ಪ್ರಕರಣಗಳು ಸೆಲೆಬ್ರಿಟೀಸ್ ಜೀವನದಲ್ಲಿ ಹೆಚ್ಚಾಗಿ ನಡೀತಾ ಇದೆ. ಸೆಲೆಬ್ರಿಟೀಸ್ಗಳ ಜೀವನದಲ್ಲಿ ಈ ರೀತಿ ಆದರೆ ಇನ್ನು ಸಾಮಾನ್ಯರ ಪರಿಸ್ಥಿತಿ ಏನು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಕನ್ನಡ ಚಿತ್ರರಂಗಕ್ಕೆ ವಿವಾಹ ವಿಚ್ಛೇದನ ಅನ್ನೋದು ಇದೇ ಹೊಸದೇನಲ್ಲ. ಹಿಂದೆಯೂ ಕೂಡ ಹಲವು ಸೆಲೆಬ್ರಿಟೀಸ್ಗಳು ಪ್ರೀತಿಸಿ ವಿವಾಹವಾಗಿ ನಂತರ ವಿಚ್ಛೇದನ ಪಡೆದು ಬೇರೆಯವರನ್ನ ಮದುವೆಯಾಗಿದ್ದನ್ನು ನೋಡಿದ್ದೀವಿ. ಅದಕ್ಕೆ ನಾವು ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಹಿರಿಯ ನಟಿ ಶ್ರುತಿ ನಿರ್ದೇಶಕ ಮಹೇಂದರ್ ಅವ್ರ ಜೊತೆ ವಿವಾಹವಾಗ್ತಾರೆ. ನಂತರ ಅವ್ರ ಜೊತೆ ಕೆಲ ವರ್ಷಗಳ ಕಾಲ ಸಂಸಾರ ನಡೆಸಿ ಅವರು ಕೂಡ ಡಿವೋರ್ಸ್ ಪಡೆದು ಬೇರೆಯವರನ್ನು ವಿವಾಹವಾಗ್ತಾರೆ. ಆನಂತರ ಮತ್ತೊಬ್ಬ ನಟಿ ಅನುಪ್ರಭಾಕರ್ ಅವರು ಹಿರಿಯ ನಟಿ ಜಯಂತಿ ಅವರ ಪುತ್ರನನ್ನು ವಿವಾಹವಾಗ್ತಾರೆ. ನಂತರ ಅವರಿಬ್ಬರು ವಿಚ್ಛೇದನ ಪಡೆದು ಈಗ ಅನುಪ್ರಭಾಕರ್ ಅವರು ಮತ್ತೊಬ್ಬ ನಟನನ್ನು ಮದುವೆಯಾಗಿ ಸಂತೋಷ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ನಟಿ ಪ್ರೇಮ ಸೇರಿದಂತೆ ಹಲವು ನಾಯಕ ನಟಿಯರು, ನಾಯಕ ನಟರು ಈ ರೀತಿ ವಿಚ್ಛೇದನವನ್ನು ಪಡೆದು ಬೇರೆಯವರನ್ನ ಮದುವೆಯಾದಂಥ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೀವಿ. ಈಗ ಒಂದು ವರ್ಷ ಎರಡು ವರ್ಷಕ್ಕೇ ವಿವಾಹ ವಿಚ್ಛೇದನವನ್ನು ಪಡಿತಾ ಇರುವಂತಹ ಘಟನೆಗಳು ಹೆಚ್ಚಾಗ್ತಾ ಇದೆ. ಈಗ ಆ ಲಿಸ್ಟ್ಗೆ ದೊಡ್ಡ ಮನೆ ಕೂಡ ಸೇರ್ತಾ ಇರೋದು ನಿಜಕ್ಕೂ ಇದೊಂದು ವಿಷಾದನೀಯ ಅಂತಲೇ ಹೇಳ್ಬೋದು. ಯಾಕಂದರೆ ದೊಡ್ಡ ಮನೆ ಅನ್ನೋದು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕವಾಗಿರುವಂತಹ ಒಂದು ಯೂನಿವರ್ಸಿಟಿ ಅನ್ನೋ ಮಾತೇ ಇದೆ. ಆದರೆ ಇವತ್ತು ಅಂತಹ ದೊಡ್ಡ ಮನೆಯಲ್ಲೇ ದೊಡ್ಡಮನೆಯ ಕುಡಿಯ ಕುಟುಂಬದಲ್ಲೇ ಬಿರುಗಾಳಿ ಎದ್ದಿದೆ. ದೊಡ್ಡಮನೆ ಕುಟುಂಬದ ಯುವರಾಜ ವಿ ವಿವಾಹ ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ಶ್ರೀದೇವಿ ಭೈರಪ್ಪ ಅವರ ನಡೆ ಏನು ಅನ್ನೋದು ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಆದರೆ ಒಂದಂತೂ ಹೇಳ್ಬೋದು, ಭವಿಷ್ಯದ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ ಇಂತಹ ಬೆಳವಣಿಗೆಗಳು ಖಂಡಿತ ಒಳ್ಳೆಯದಲ್ಲ. ಇವರೆಲ್ಲರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ದಂಥವರು. ಇವು ಶ್ರೀದೇವಿ ಯುವರಾಜ ಆಗ್ಬೋದು ಅಥವಾ ನಿನ್ನೆ ಮೊನ್ನೆ ಅಷ್ಟೇ ವಿವಾಹ ವಿಚ್ಛೇದನವನ್ನು ಪಡೆದಂತಹ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ, ಇವರೆಲ್ಲರೂ ಪ್ರೀತಿಸಿ ಮದುವೆ ಆದಂಥವರು, ಪರಸ್ಪರ ಒಪ್ಪಿ ಅರ್ಥ ಮಾಡಿಕೊಂಡು ನಂತರ ವಿವಾಹವಾದಂಥವರು. ಆದರೆ ಸಂಸಾರದಲ್ಲಿ ಇದ್ದಂಥ ಒಂದು ಸಣ್ಣ ಪುಟ್ಟ ಕಲಹದಿಂದಾಗಿ ಇವತ್ತು ಬೇರೆ ಬೇರೆ ಆಗುವಂತಹ ಪರಿಸ್ಥಿತಿಯನ್ನು ತಂದುಕೊಂಡಿದ್ದಾರೆ. ಆದರೆ ಇದು ಸಮಾಜದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅನ್ನೋದು ಪ್ರಜ್ಞಾವಂತರ ಅಭಿಪ್ರಾಯ.